Point of View ನ ಎರಡನೇ ವಿಚಾರಕ್ಕೆ ಹೋಗೋದಾದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಭಾಗದಲ್ಲಿ ಅಂತಂದ್ರೆ ಜನವರಿಯಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆ ಆಗಿತ್ತು. ಅಲ್ಲಿ ರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಇವತ್ತು ರಾಮ ಮಂದಿರ ಪೂರ್ಣ ಆಗಿದ್ದು ಅಲ್ಲಿ ಧ್ವಜವನ್ನ, ಧರ್ಮ ಧ್ವಜವನ್ನ ಹಾರಿಸಲಾಗಿದೆ. ಕೇಸರಿ ಧ್ವಜ, ಭಗವದ್ ಧ್ವಜವನ್ನ ಹಾರಿಸಲಾಗಿದೆ. ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ರಾಜ್ಯಪಾಲರು, ಪ್ರಧಾನಿ ಮೋದಿ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ಹತ್ತಡಿ ಅಗಲ, ಇಪ್ಪತ್ತಡಿ ಉದ್ದದ ಬಲಕೋನ ತ್ರಿಕೋನ ಈ ಧರ್ಮಧ್ವಜವನ್ನ ಅಲ್ಲಿ ಸ್ಥಾಪನೆ ಮಾಡಲಾಗಿದೆ ಮತ್ತು ಅಭಿಜಿತ್ ಲಗ್ನ ಅಂತ ಕರೆಯಲಾಗುತ್ತೆ. ಈ ಲಗ್ನದಲ್ಲಿ ಈ ಆ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಲಾಗಿದೆ. ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾವುಕರಾದ್ರು. ಅದರ ಜೊತೆಯಲ್ಲಿ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಭಾಷಣ ಮಾಡಿದ್ರು. ಯಾರೆಲ್ಲ ಈ ರಾಮ ಮಂದಿರಕ್ಕಾಗಿ ಪ್ರಾಣ ತ್ಯಾಗವನ್ನ ಮಾಡಿದ್ದಾರೆ ಅವರೆಲ್ಲರ ಆತ್ಮಕ್ಕೆ ಈಗ ಶಾಂತಿ ಸಿಕ್ಕಿದೆ, ಅವರಿಗೆ ನೆಮ್ಮದಿ ಸಿಕ್ಕಿದೆ ಅಂತ ಹೆಸರುಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಭಾರತಕ್ಕೆ ವಿಶೇಷವಾದಂತ ಆದ್ಯತೆ ಇದೆ, ಸ್ಥಾನಮಾನ ಇದೆ, ವಿಶ್ವ ಭಾರತವನ್ನ ಬೇರೆ ರೀತಿಯಲ್ಲಿ ನೋಡ್ತಾ ಇದೆ. ಈ ಧರ್ಮದ ಧ್ವಜವನ್ನ ನಾವಿವತ್ತು ಹಾರಿಸಿದೀವಿ ಅಂತ ಅದರ ಬಗ್ಗೆ ಅವರು ಮಾತಾಡಿದ್ದಾರೆ. ಭಗವದ್ ಧ್ವಜ ಇದು ಧರ್ಮ ಧ್ವಜ ಅಂತ. ಆದ್ರೆ ಈ ಹಿಂದೆ ಈ ರಾಮ ಮಂದಿರ, ರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ ಸಂದರ್ಭದಲ್ಲಿ ಆ ಈಗ ಅನೇಕ ಗುರುಗಳು, ಶಂಕರಾಚಾರ್ಯ ಮಠದವರು ಸೇರಿದಂತೆ ಕೆಲವರು ಅದನ್ನ ವಿರೋಧ ಮಾಡಿದ್ರು. ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತಂದ್ರೆ ಒಂದ್ ದೇವಸ್ಥಾನ ಪೂರ್ಣ ಆಗಿರ್ಬೇಕು. ಆ ಪೂರ್ಣವಾಗಿರುವಂತಹ ದೇವಸ್ಥಾನದಲ್ಲಿ ಅಥವಾ ಯಾವುದೇ ದೇಗುಲದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಅದೇ ಕಾರಣಕ್ಕಾಗಿ ಕೆಲವು ಜಗದ್ಗುರುಗಳು ಇವತ್ತಿಗೂ ಅವರ ವಿರೋಧವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಒಂದ್ ಧರ್ಮಧ್ವಜದ ಪ್ರತಿಷ್ಠಾಪನೆ ಇದನ್ನ ಇದನ್ನ ಹೇಗ್ ನೋಡ್ಬೇಕು ಅಂತ ನಾವು ನೋಡ್ಬೇಕಾಗತ್ತೆ. ಈ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ಹಂಚಿಕೊಳ್ಳೋದಕ್ಕೆ ನಮ್ ಜೊತೆಗೆ ಶಿಕ್ಷಣ ತಜ್ಞರು ಮತ್ತು ಹೋರಾಟಗಾರರು ಆಗಿರುವ ಬಿ ಶ್ರೀಪಾದ್ ಭಟ್ ಅವರಿದ್ದಾರೆ. ನಮಸ್ಕಾರ ಶ್ರೀಪಾದ್ ಭಟ್ ಅವರೇ.
ನಮಸ್ಕಾರ.
ಶ್ರೀಪಾದ್ ಭಟ್ ಅವರೇ, ಇವತ್ತು ಧರ್ಮಧ್ವಜವನ್ನ ಹಾರಿಸಲಾಗಿದೆ. ಒಂದ್ ಕಡೆ ಧರ್ಮಧ್ವಜ ಹಾರಾಟ ಆಗತ್ತೆ, ಒಂದ್ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಸಂವಿಧಾನದಲ್ಲಿ ಅವಕಾಶ ಖಂಡಿತವಾಗಿಯೂ ಇದೆ. ಆದ್ರೆ ಭಾರತ ಅಧಿಕೃತವಾಗಿ ಸಂವಿಧಾನಾತ್ಮಕವಾಗಿ ಜಾತ್ಯತೀತ ರಾಷ್ಟ್ರ. ಇವತ್ತಿನ ಈ ಬೆಳವಣಿಗೆ ಮತ್ತು ಅಲ್ಲಿ ಮೋಹನ್ ಭಾಗವತ್ ಅವರ ಹೇಳಿಕೆ ಮತ್ತು ಅವರ ಭಾಷಣ, ಈಗ ನಡೀತಿರೋ ಬೆಳವಣಿಗೆ, ಇದೆಲ್ಲದರ ಕುರಿತಂತೆ ತಾವ್ ಏನ್ ಹೇಳೋದಕ್ಕೆ ಬಯಸ್ತೀರಿ? ತಮ್ಮ ಪಾಯಿಂಟ್ ಆಫ್ ವ್ಯೂ?
ಇವತ್ತಿನ ಬೆಳವಣಿಗೆಯನ್ನ ಒಂದು ಪ್ರತ್ಯೇಕವಾಗಿ ನೋಡುವುದ್ರಲ್ಲಿ ನೋಡಿದ್ರೇನೆ ನಾವು ಟ್ರಾಪ್ ಆಗ್ಬಿಡ್ತೀವಿ. ಒಂದು ಆಲ್ರೆಡಿ ಭಾರತದಲ್ಲಿ ಒಂದು ಬೈನರಿ ಸೃಷ್ಟಿ ಆಗ್ಬಿಟ್ಟಿದೆ. ಆರ್ ಎಸ್ ಎಸ್ ಪರ ಆರ್ ಎಸ್ ಎಸ್ ವಿರೋಧ, ಬಿಜೆಪಿ ಪರ ಬಿಜೆಪಿ ವಿರೋಧ. ನಾವು ಸಹ ಆ ಬೈನರಿಗೆ ಟ್ರಾಪ್ ಆಗ್ಬಿಡ್ತೀವಿ. ಹೀಗಾಗಿ ಇದು ಪ್ರತ್ಯೇಕ ಘಟನೆ ಅಲ್ಲ, ಇದು ಇದೊಂದು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಮತ್ತು ನ್ಯಾಯಾಂಗದ ಮೂಲಕವೂ ಕಟ್ಟಿದಂತ ಒಂದು ಚಳವಳಿಯ ಒಂದು ಸ್ವ ಒಂದು ಬೆಳವಣಿಗೆ ಇದು. ಇದೇನ್ ಪ್ರತ್ಯೇಕವಾಗಿ ಆಗ್ಲಿಲ್ಲ ಇದು. ಇದು ರಾಮ ಜನ್ಮಭೂಮಿ ಚಳವಳಿ ಪ್ರತ್ಯೇಕವಾಗಿ ಎಲ್ಲ ಆಯ್ತು. ಅದು ಅದು ಸಾಂಸ್ಕೃತಿಕವಾಗಿ ಆಯ್ತು. ವಿ ಎಚ್ ಪಿ ಎಂಬತ್ತರ ದಶಕದಲ್ಲಿ ಐದು ಧರ್ಮ ಸಂಸದ್ ನಡೆಸ್ತು. ಅದು ಸಾಮಾಜಿಕವಾಗಿ ಆಯ್ತು. ಮೀನಾಕ್ಷಿಪುರಂ ಮತಾಂತರ ನಡೆದ ನಂತರ ಆರ್ ಎಸ್ ಎಸ್ ಏನ್ ಬ್ರಾಹ್ಮಣ ಬನಿಯ ಪಕ್ಷ ಸಂಘಟನೆ ಆಗಿತ್ತು, ಅದು ಎಚ್ಚೆತ್ಕೊಂಡ್ಬಿಟ್ಟು ಹಿಂದುಳಿದ ವರ್ಗಗಳನ್ನ ಸೆಳೆಯಕ್ ಶುರು ಮಾಡ್ತು, ಬಜರಂಗ ದಳವನ್ನು ಸ್ಥಾಪಿಸ್ತು. ರಾಮ ಜನ್ಮಭೂಮಿ ಒಂದು ಸಾಮಾಜಿಕವಾಗಿ ಬೆಳೆ ಬೆಳವಣಿಗೆ ಆಯ್ತು. ಬ್ರಾಹ್ಮಣ ಬನಿಯಾ ಸಂಘಟನೆಗೆ ಇದ್ದಕ್ಕಿದ್ದಂತೆ ಹಿಂದುಳಿದ ವರ್ಗಗಳ ಆ ನಿರುದ್ಯೋಗಿ ಯುವಕರು ಬಂದ್ರು. ಮಂಡಲ ಏನ್ ಬಂದಾಗ, ಮಂಡಲ ಆಯೋಗ ಬಂದಾಗ ಅದಕ್ಕೆ ಕಮಂಡಲ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ರು. ಇದೊಂದು ರಾಜಕೀಯ ಆಯಾಮ ಆಯ್ತು. ಇದು ಇದು ಈ ರೀತಿಯಾಗಿ ನೋಡ್ಬೇಕಿದು. ಇದು ಸ ನಿನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಏನೋ ರಾಮ ಜನ್ಮಭೂಮಿ ಕಟ್ಟಿದ್ದು ಅಲ್ಲ, ಅದು ಸ ದಿಢೀರ್ನಾಗಿದ್ದಲ್ಲ. ಇವತ್ತು ಧ್ವಜಾರೋಹಣ, ಇದಕ್ಕೆಲ್ಲವೂ ಒಂದು ಸಿದ್ಧತೆಗಳು, ಇದಕ್ಕೊಂದು ಒಂದು ಒಂದು ಚಳವಳಿಯ ಸ್ವರೂಪಗಳು, ಇಲ್ಲಿನ ಹಿಂದುತ್ವ ರಾಜಕಾರಣ, ಭಾರತದ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಎಲ್ಲವೂ ಸೇರ್ಕೊಂಡಿದೆ. ಇದು ನಾವೆಲ್ಲವನ್ನೂ ಮುಟ್ಟಿ ಅನಲೈಸ್ ಮಾಡಿ ವಿಶ್ಲೇಷಣೆ ಮಾಡಿದ್ರೆ ಮಾತ್ರ ಇದು ಅರ್ಥ ಆಗುತ್ತೆ. ನೀವು ನೋಡಿ, ಇವೆಲ್ಲವನ್ನು ಪಕ್ಕಕ್ಕಿಡೋಣ ಅಥವಾ ಚರ್ಚೆ ಆಗಿದೆ. ಒಂಬತ್ತು ನವೆಂಬರ್ ಎರಡ್ ಹತ್ತೊಂಬ ಎರಡ್ ಸಾವಿರದ ಹತ್ತೊಂಬತ್ತು ನಿಮ್ಗೆ ನೆನಪಿರಬೇಕು, ಅದು ಶನಿವಾರ. ಶನಿವಾರದಂದು ನ್ಯಾಯಾಂಗದ ಕಲಾಪಕ್ಕೆ ರಜೆ ಇರುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ ತರಾತುರಿಯಲ್ಲಿ ಸೇರ್ಬಿಟ್ಟು ಆ ಸಿದ್ದಿಕಿ ವರ್ಸಸ್ ಮಹಾಂತ್ ಸುರೇಶ್ ದಾಸ್ ಪ್ರಕರಣ ಏನಿತ್ತು, ರಾಮ ಜನ್ಮಭೂಮಿ ವಿವಾದ ಪ್ರಕರಣಕ್ಕೆ ತೀರ್ಪು ಕೊಟ್ರು. ಏನಕ್ಕೆ ಅವರು ತರಾತುರಿಯಲ್ಲಿ ರಜಾ ದಿನಕ್ಕೂ ಇದನ್ನು ಆಯ್ಕೆ ಮಾಡ್ಕೊಂಡ್ರು? ಅದರಲ್ಲಿ ಆಗಿನ ಮುಖ್ಯ ನ್ಯಾಯಮೂರ್ತಿಗಳಾದಂತ ರಂಜನ್ ಗೊಗೊಯ್ ಇದ್ರು, ನಂತರ ಮುಖ್ಯ ನ್ಯಾಯಮೂರ್ತಿಗಳು ಆಗ್ಬೇಕಾದಂತ ಶರದ್ ಬೋಬ್ಡೆ ಅವರಿದ್ರು, ಅವರ ನಂತರ ಮುಖ್ಯ ನ್ಯಾಯಮೂರ್ತಿಗಳಾಗ್ಬೇಕಾದಂತ ಜಿ ಡಿ ವಿ ಚಂದ್ರಚೂಡ ಇದ್ರು, ಅಶೋಕ್ ಭೂಷಣ್ ಇದ್ರು ಮತ್ತು ನಜೀರ್ ಇದ್ರು. ಇವರೆಲ್ಲರನ್ನು ಒಳಗೊಂಡಂತ ಒಂದು ಸಂವಿಧಾನ ಪೀಠವು ಈ ರಾಮ ಜನ್ಮಭೂಮಿಯಲ್ಲಿ ತೀರ್ಪು ಕೊಟ್ಬಿಟ್ಟು ಆ ವಿವಾದಾಸ್ಪದ ಜಾಗವನ್ನ ಟ್ರಸ್ಟಿಗೆ ಹಸ್ತಾಂತರ ಮಾಡಿ ರಾಮ ಜನ್ಮಭೂಮಿ ರಾಮ ರಾಮ ಮಂದಿರ ಕಟ್ಟಿ ಸ್ವಲ್ಪ ದೂರದಲ್ಲಿ ಮಸೀದಿ ಕಟ್ಟೋದಕ್ಕೆ ಮತ್ತೊಂದು ಜಾಗ ಕೊಡಿ ಅಂತ ತೀರ್ಪು ಕೊಟ್ರು. ಆ ನಂತರ ರಂಜನ್ ಗೊಗೊಯ್ ರಾಜ್ಯಸಭಾ ಸದಸ್ಯರಾದ್ರು. ಆ ನಂತರ ಆ ಚ ಬೋಬ್ಡೆ ಶರದ್ ಅವರು ಮುಖ್ಯ ನ್ಯಾಯಮೂರ್ತಿಗಳಾದ್ರು, ಚಂದ್ರಚೂಡ್ ಆದ್ರು, ನಜೀರ್ ಅವ್ರಿಗೆ ಮತ್ತೊಂದೇನೋ ಹುದ್ದೆ ಸಿಕ್ತು. ಇವು ಏನ್ ತೋರಿಸ್ತಾವೆ ಇವೆಲ್ಲ? ಆ ಇಡೀ ಒಂದು ತೀರ್ಪು ಎಷ್ಟ ವಿರೋಧಾಭಾಸಗಳಿಂದ ಕೂಡುತ್ತಂದ್ರೆ, ರಾಮ ಜನ್ಮಭೂಮಿ ಕೆಳಗ ಮಸೀದಿ ಕೆಳಗಡೆಗೆ ರಾಮ ಮಂದಿರ ಇದೆ ಅನ್ನೋದಕ್ಕೆ ಪುರಾವೆ ಇಲ್ಲ ಅಂತ ಹೇಳುತ್ತೆ ಅದೇ ಪೀಠ. ಮತ್ತೆ ಆ ಸಾ ಆ ಪೂಜಾ ಸ್ಥಳಗಳ ಕಾಯ್ದೆ ಹತ್ತೊಂಬತ್ತು ನಲವತ್ತೊಂದರ ಬಗ್ಗೆನೂ ಮಾತಾಡುತ್ತೆ, ಸಮರ್ಥನೆ ಮಾಡುತ್ತೆ. ಅದೇನ್ ಹೇಳುತ್ತೆ, ಆಗಸ್ಟ್ ಹದಿನೈದಕ್ಕಿಂತಲೂ ಮುಂಚೆ, ಹತ್ತೊಂಬತ್ತು ನಲವತ್ತೇಳಕ್ಕಿಂತಲೂ ಮುಂಚೆ ಏನು ಸ್ಟೇಟಸ್ ಇತ್ತು ಅದನ್ನ ಮೇಂಟೈನ್ ಮಾಡ್ಬೇಕಂತ ಹೇಳುತ್ತೆ ನೈನ್ಟೀನ್ ಏಯ್ಟಿ ಒನ್ ಆಕ್ಟ್, ಅದನ್ನು ಸಮರ್ಥನೆ ಮಾಡುತ್ತೆ. ಇದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಫಿಫ್ಟೀನ್ ಕಿಂತ ಮುಂಚಿನ ಸ್ಟೇಟಸ್ ಕೋ ಇದು ಬಾಬ್ರಿ ಮಸೀದಿ ಹದಿನಾಲ್ಕನೇ ಶತಮಾನದ್ದು, ಅದು ಕೂಡ ಅನ್ವಯ ಮಾಡ್ಬೇಕಂತ ಹೇಳುತ್ತೆ. ಆದ್ರೆ ಭಾವನೆಗಳಿಗೆ ಮುಖ್ಯ ಅಂತ ಹೇಳ್ಬಿಟ್ಟು ರಾಮ ಮಂದಿರ ಕಟ್ಟಕ್ಕೆ ಹೇಳುತ್ತೆ. ಕಣ್ಣೆದುರಿಗೆ ನಡೆದಂತಹ ಒಂದು ಸಂವಿಧಾನದ ಸೋಲಿದು. ನ್ಯಾಯಾಂಗ, ನಾವೆಲ್ಲವಕ್ಕೂ ಹೋಗೋದು ನ್ಯಾಯಾಂಗಕ್ಕೆ ಕೊನೆಗೂ. ಶಾಸಕಾಂಗ ನಮ್ಮ ವಿರುದ್ಧ ಬಂದಾಗ ಶಾಸಕಾಂಗದ ವಿರುದ್ಧ ಆಗ್ಲಿ ಅಥವಾ ಏನೇ ಕಾರ್ಯಾಂಗದ ವಿರುದ್ಧ ಇದೆಲ್ಲ ನ್ಯಾಯಾಂಗಕ್ಕೆ ಹೋಗ್ತೀವಿ. ನ್ಯಾಯಾಂಗ ತೀರ್ಪು ಕೊಟ್ಟಿದೆ. ಇದಕ್ಕೆ ಯಾವ ರೀತಿ ನೀವು ಆ ಇದನ್ನ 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 ಯಾವ ರೀತಿ ನೋಡ್ತೀರಿ? ನ್ಯಾಯಾಂಗಕ್ಕೆ ನಾವು ಕೊನೆಗೆ ಹೋಗೋದು ನ್ಯಾಯಾಂಗಕ್ಕೆ.
ಹ್ಮ್ ಹ್ಮ್ ಸರಿ, ಯಾವ್ದು
ಇದು ಈ ವಿರೋಧಾಭಾಸ ನೋಡ್ಬೇಕು. ಇದರ ನಂತರ ಆಮೇಲೆ ನಿಮ್ಗೆ ಇನ್ನೊಂದು ಪದದ ಬಳಕೆ ನಾನು ಹೇಳ್ಬಿಟ್ಟು ನಾನು ನಿಲ್ಲಿಸ್ತೀನಿ.
ಸರಿ, ನೀವ್ ಹೇಳ್ತಿರೋ ಸರಿ. ಹಾ ಮಾತಾಡಿ.
ಜಾತ್ಯತೀತತೆ ಅನ್ನುವುದಕ್ಕೂ ಭಾರತದ ಸೆಕ್ಯುಲರಿಸಮ್ಗೂ ಸಂಬಂಧ ಇಲ್ಲ. ನಾವು ಬಹಳ ತಪ್ಪಾಗಿ, ನನ್ನ ಅಭಿಪ್ರಾಯ ಇದು, ಭಾರತದ ಸೆಕ್ಯುಲರಿಸಮ್ ಜಾತ್ಯತೀತತೆ ಅಲ್ವೇ ಅಲ್ಲ. ಇಲ್ಲಿ ಜಾತ್ಯತೀತತೆ ಅಂದ್ರೆ ಜಾತಿ ವಿನಾಶದ ತನಕ ನಾವು ಮಾತಾಡ್ಬೇಕಾಗತ್ತೆ. ಇಲ್ಲಿ ಜಾತಿ ಅನ್ನೋದು ಇರಬಾರ್ದು ಅನ್ಬೇಕಾಗತ್ತೆ. ಆ ತರ ಸ್ಥಿತಿಯಲ್ಲಿ ಇಲ್ವೇ ಇಲ್ಲ ಇಲ್ಲಿ. ಸೊ ಇದು ಸೆಕ್ಯುಲರಿಸಮ್ ಅಂತ ನಾವು ಪರಿಗಣಿಸ್ಬೇಕಾಗತ್ತೆ, ಅದು ಜಾತ್ಯತೀತತೆ ಅಂತ ನಾವು ಹೇಳ್ಬಾರ್ದು ಅಂತ ನನ್ನ ಅಭಿಪ್ರಾಯ. ಭಾರತ ಸೆಕ್ಯುಲರಿಸಮ್ ಸಹ ಅದು ಅದಕ್ಕೆ ಅನೇಕ ರೀತಿಯ ವ್ಯಾಖ್ಯಾನ ಕೊಡುವ ಅಗತ್ಯವಿಲ್ಲ. ಏನ್ ಸಂವಿಧಾನ ಸಮರ್ಪಣಾ ಸಂದರ್ಭದಲ್ಲಿ ಏನ್ ಬಹಳ ಚರ್ಚೆ ಆಯ್ತು ಮತ್ತು ನೆಹರೂವಿಯನ್ ಮಾಡಲ್ ಏನಿತ್ತು ಸ್ವಾತಂತ್ರ್ಯ ನಂತರ ಅಳವಡಿಸ್ಕೊಂಡಿದ್ರು, ಅದರ ಪ್ರಕಾರ ಸೆಕ್ಯುಲರಿಸಂ ಅಂತಂದ್ರೆ ಸ್ಟೇಟ್ ಮತ್ತು ರಿಲಿಜಿಯನ್, ಪ್ರಭುತ್ವ ಅಥವಾ ಸರ್ಕಾರ ಮತ್ತು ಮತಧರ್ಮ ಪ್ರತ್ಯೇಕವಾಗಿರ್ಬೇಕು, ಒಂದು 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 ಮತ್ತೊಂದರಲ್ಲಿ ಪ್ರವೇಶ ಮಾಡಬಾರ್ದು, ಒಳಗೊಳ್ಬಾರ್ದು, ಅದರಿಂದ ದೂರ ಇರ್ಬೇಕನ್ನೋದೇ ಇಲ್ಲಿ ಸೆಕ್ಯುಲರಿಸಂ ತತ್ವ ಅಷ್ಟೇ. ಅದ್ರ ಆಚೆಗೆ ಇನ್ನೇನು ಇಲ್ಲ ಇಲ್ಲಿ. ಅಥವಾ ಅದನ್ನ ಇನ್ನೊಂದಿಷ್ಟು ನಾವು ಸರಳಗೊಳಿಸಿ ಧರ್ಮ ನಿರಪೇಕ್ಷತೆ ಅಂತ ಕರೆದ್ವಿ, ಅದು ಇನ್ನೊಂದಿಷ್ಟು ಸರಳಗೊಳಿಸ್ಬಿಟ್ಟು ಸರ್ವಧರ್ಮ ಸಮಾನ ಅಂತ ಕರೆದ್ವಿ, ಅದನ್ನ ಇನ್ನಷ್ಟು ಸರಳಗೊಳಿಸ್ಬಿಟ್ಟು ಎಲ್ಲರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟುಬಾರ್ದು, ಗೌರವಿಸಕಂತ ತಂದ್ವಿ. ಇದು ಎಲ್ಲಿಗೆ ಬಂದು ಹೋಯ್ತು? ಯಾವುದೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಬಾರ್ದು, ಗೌರವಿಸ್ಬೇಕನ್ನೋದು ಬಹುಸಂಖ್ಯಾತರ ಧಾರ್ಮಿಕ ಭಾವನೆಗಳಿಗೆ ಗೌರವ ಇಟ್ಟು ಕೊಡಿ, ಅಲ್ಪಸಂಖ್ಯಾತರ ಧಾರ್ಮಿಕ ಭಾವನೆಗಳಿಗೆ ಗೌರವ ಕೊಡಬೇಡಿ ಅನ್ನುವಂತಕ್ಕೆ ಇವತ್ತು ಬಂದು ನಿಂತಿದೆ. ಇದಕ್ಕೂ ರಾಮ ಜನ್ಮಭೂಮಿಯ ರಾಮ ಮಂದಿರಕ್ಕೂ ಸಂಬಂಧ ಇದೆ, ಇದಕ್ಕೂ ಇವತ್ತಿನ ಧ್ವಜಾರೋಹಣಕ್ಕೂ ಸಂಬಂಧ ಇದೆ. ಇವೆಲ್ಲವನ್ನು ನಾವು ಆ ವಿಶ್ಲೇಷಣೆ ಮಾಡಿದ್ರೆ ಮಾತ್ರ ಇದಕ್ಕೆ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೋದು.
ಸರಿ, ಈಗ ಆಯ್ತು, ನೀವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೀರ್ಪು ಬಂತು, ಅಂತಿಮವಾಗಿ ಆ ಮುಸ್ಲಿಂ ಸಂಘಟನೆಗಳು ಮತ್ತು ಮುಸ್ಲಿಮರು ಕೂಡ ಹೆಚ್ಚು ತಕರಾರನ್ನ ಮಾಡ್ಲಿಲ್ಲ, ಆಯ್ತು ನೀವು ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ರು. ಆದ್ರೆ ಅಲ್ಲಿಂದ ಈಚೆಗೆ ಯಾವುದು ಒಂದು ಹಿಂದೂ ಮುಸ್ಲಿಂ ಒಂದ್ ಗಲಾಟೆಗೆ ಕಾರಣ ಆಗಿತ್ತು, ಮಂಗಳೂರಿನಲ್ಲಿ ಕೋಮು ಪ್ರಯೋಗಕ್ಕೆ ಕಾರಣ ಆಯ್ತು, ಅದು ಒಂದು ಸೆಟ್ಲ್ ಆದ ನಂತರವೂ ಆ ಒಂದು ಒಡೆದು ಹೋದ ಮನಸ್ಥಿತಿ ಇದೆಯಲ್ಲ, ಅದು ಸರಿಯಾಗ್ಲಿಲ್ಲ, ಇವತ್ತಿಗೂ ಸರಿಯಾಗಿಲ್ಲ. ಮತ್ತು ರಾಮ ಮಂದಿರ ನಿರ್ಮಾಣ ಆಯ್ತು, ಅದು ಇವತ್ತಿಗೆ ಪೂರ್ಣ ಆಗಿದೆ. ಅದು ನಿರ್ಮಾಣ ಮಾಡಿರುವಂತ ಸಮಸ್ಯೆಗಳು ಮುಗಿದು ಹೋಗತ್ತಾ ಅಂತ ಅನ್ಸುತ್ತ ತಮಗೆ? ಏನ್ ಅನ್ಸುತ್ತೆ?
ಇಲ್ಲ, ಅದನ್ನೇ ನಾನು ಹೇಳ್ತಿರೋದು. ಇದು ರಾಮ ಜನ್ಮಭೂಮಿ ಚಳುವಳಿ ಅನ್ನೋದು ಒಂದು ಸೈದ್ಧಾಂತಿಕ ಚಳುವಳಿ ಆಗಿಲ್ಲ ಅಂತ ನಾನು ಹೇಳ್ತಿರೋದು. ಅದು ದ್ವೇಷವನ್ನು ಬಿತ್ತಿದ ಚಳುವಳಿ. ಸಾವಿರಾರು ರಾಮ ಜನ್ಮಭೂಮಿ ರಥಯಾತ್ರೆ ಏನಕ್ಕೆ ಬಂತದು? ಮಂಡಲ್ ವಿರುದ್ಧ ಬಂದಿದ್ದದು, ಕಮಂಡಲ್ ಅಂತ ಹೇಳ್ಬಿಟ್ಟು ಸಾವಿರಾರು ಜನ ಸತ್ರು ಚಳುವಳಿಯಲ್ಲಿ. ಇದು ಸುಮ್ನೆ ಒಂದು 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 ಬಹುಸಂಖ್ಯಾತರ ಧಾರ್ಮಿಕ ನಂಬಿಕೆ ಆಗಿತ್ತು, ಅವ್ರು ಅದರಲ್ಲಿ ಭಾವುಕರಾಗಿದ್ರು, ಹಿಂಗಾಗಿ ಅನ್ನೋದು ಅಷ್ಟಕ್ಕೆ ನಿಂತ್ಕೊಂಡಿಲ್ಲ ಇದು. ಇದ್ರ ಆಚೆಗೆ ಅಲ್ಲಿ ರಕ್ತಗಳ ರಕ್ತಪಾತ ಆಗಿದೆ, ಕೊಲೆ ಹತ್ಯೆಗಳಾಗಿದ್ದಾವೆ, ಅನೇಕ ಸಾವಿರಾರು ಜನ ಸತ್ತಿದ್ದಾರೆ ಈ ಚಳುವಳಿಯ ನೆಪದಲ್ಲಿ. ಇದು ಒಂದು ದ್ವೇಷವನ್ನು ಬಿತ್ತಿದೆ. ಇದರ ಜೊತೆ ಜೊತೆಗೆ ಅತಿ ಹಿಂದುಳಿದ ವರ್ಗಗಳು ಮತ್ತು ಸಣ್ಣ ಪ್ರಮಾಣದ ದಲಿತರು ಕೂಡ ಈ ಚಳುವಳಿಯ ಭಾಗವಾಗಿ ಅವರನ್ನ ಮುಸ್ಲಿಂ ವಿರುದ್ಧ ಬಾಣಗಳಾಗಿ ಬಳಸ್ಕೊಂಡಿದ್ದಾರೆ. ಇದು ಒಂದು ಸಾಮಾಜಿಕವಾಗಿ, ಅದಕ್ಕೆ ಹೇಳ್ತಾರೆ, ಇದೊಂದು ಸಾಮಾಜಿಕವಾಗಿ ಈ ತರ ಬೆಳವಣಿಗೆ ಆಗಿದಾವೆ. ಇವತ್ತು ಆರ್ ಎಸ್ ಎಸ್ ಸಂಘಟನೆನ ನಾವು ಆರ್ ಎಸ್ ಎಸ್ ಅಂತಾನೆ ಮಾತಾಡೋ ಹೊರತಾಗಿ ಇಲ್ಲಿ ಬಿಜೆಪಿ ಅನ್ನುವಂಥದ್ದು ಒಂದು ರಾಜಕೀಯ ಪ್ರಯೋಗ ಅಷ್ಟೇ. ಅದು it's R S S, ಇದು R S S agenda. R S S ನ ಆರ್ ಎಸ್ ಎಸ್ ಬ್ರಾಹ್ಮಣಶಾಹಿ ಸಿದ್ಧಾಂತವೇ ಇವತ್ತು ರಾಮ ಜನ್ಮಭೂಮಿ ಚಳವಳಿ, ಅದರ ಫಲವೇ ಹತ್ತ ಎರಡ್ ಸಾವಿರದ ಹತ್ತೊಂಬತ್ತರ ತೀರ್ಪು, ಅದರ ಫಲವೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇನದು ಪ್ರಾಣ ಪ್ರತಿಷ್ಠಾನ, ಅದರ ಫಲವೇ ಇವತ್ತಿನ ಧ್ವಜಾರೋಹಣ. ಇವೆಲ್ಲವನ್ನು ಸಮಗ್ರವಾಗಿ ನೋಡಿದಾಗ ಯಾವ ರೀತಿಯಲ್ಲಿ ನೀವು ಸೌಹಾರ್ದತೆಯನ್ನ, ಭ್ರಾತೃತ್ವವನ್ನ, ಬಂಧುತ್ವವನ್ನ ಬೆಸೆದಿದೆ ಅಂತ ಹೇಳ್ತಾ ಇದ್ದೀರಾ? ಸಾಧ್ಯವೇ ಇಲ್ಲ. ಒಂದು ದೇಶದ ಅತಿ ಹಿಂದುಳಿದವರು ಕೂಡ ಶೋಷಣೆಗೆ ಒಳಗಾಗಿರುವಂತಹ ಸಂದರ್ಭದಲ್ಲಿ ಅವರನ್ನ ಬಳಸ್ಕೊಂಡ್ಬಿಟ್ಟು ನೀವು ಮುಸ್ಲಿಂ ವಿರುದ್ಧ ಒಂದು ದ್ವೇಷವನ್ನು ಬಿತ್ತಿದ್ದೀರ ಅಂತಂದ್ರೆ ಇದನ್ನ ನೀವು ಯಾವ ರೀತಿ ಅರ್ಥೈಸಕ್ ಸಾಧ್ಯ? ಇದನ್ನು ಸಂಪೂರ್ಣವಾಗಿ ಮುಂಚೆ ಹೆಂಗಿತ್ತಲ್ಲ, ಒಂದು ಹತ್ತೊಂಬತ್ತು ನೂರ ನಲವತ್ತರ ದಶಕದಲ್ಲಿ ಒಂದು ಏನು ಒಂದು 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 ಬಗೆಯ ಸೆಕ್ಯುಲರಿಸಂ, ಒಂದು ಬಗೆಯ ಆ ಹಂತಕ್ಕೆ ತಗೊಂಡು ಹೋಗ್ಬೇಕಾಗಿದೆ ನಾವು. ಅಂದ್ರೆ ಎಷ್ಟ್ರ ಮಟ್ಟಿಗೆ ನಾವು ಡಿಜನರೇಟ್ ಆಗಿದೀವೋ ಅದೇ ರೀತಿಯಲ್ಲಿ ವಾಪಸ್ಸು ಆ ಒಂದು ಸೌಹಾರ್ದತೆ ಇದೆ ಎನ್ನುವಂತ ಒಂದು ನಂಬಿಕೆ ಇತ್ತು, ಒಂದು ಸ್ವಲ್ಪ ಸಣ್ಣ ಮಟ್ಟದಾದ್ರೂ ನಂಬಿಕೆ ಇತ್ತು. ಆ ಹಂತಕ್ಕೆ ತಗೊಂಡೋಗ್ಬೇಕಾಗಿರುವಂತಹ ದಿನಗಳಲ್ಲಿ ನಾವಿದ್ದೀವಿ. ಹೇಗ್ ತಗೊಂಡೋಗ್ಬೇಕು, ಅದಕ್ಕೆ ಅಗತ್ಯವಾದಂತ ರಚನಾತ್ಮಕ ಕಾರ್ಯಗಳೇನು, ಮತ್ತು ಹಿಂದುಳಿದ ವರ್ಗಗಳು ಮತ್ತು ವಂಚಿತ ಸಮುದಾಯಗಳು ಯಾತಕ್ಕೋಸ್ಕರ ಬ ದೀಪಕ್ಕೆ ಬ ಆಕರ್ಷಣೆಗೊಳಗಾಗುವ ಸಣ್ಣ ಕೀಟಗಳಂತೆ ಬಲಿ ಆಗ್ತಿದ್ದಾರೆ, ಅವರನ್ನು ಹೇಗೆ ಅಲ್ಲಿಂದ ಹೊರತರುವುದು ಹೇಗೆ? ಅವ್ರು ಸುಮ್ನೆ ಹೋಗ್ತಾ ಇಲ್ಲ, ಅವರನ್ನ ಯಾವ್ದೋ ಉದ್ಯೋಗ ಆಸೆಗೆ ಹೋಗ್ತಾ ಇಲ್ಲ. ಅಲ್ಲಿ ಯಾವ ರೀತಿಯ ಸಾಮಾಜಿಕ ಕೆಮಿಸ್ಟ್ರಿ ನಡೀತಾ ಇದೆ, ಇವೆಲ್ಲವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಕೇವಲ ಮುಸ್ಲಿಂ ಹಿಂದೂ ಸಮಸ್ಯೆ ಅಲ್ವೇ ಅಲ್ಲ. ಇದು ಇದು ಮುಸ್ಲಿಂ ಅನ್ನೋದು ನಿಪ ನೆಪ ಮಾತ್ರ ಅದು. ಯಾಕಂದ್ರೆ ಒಂದು ಒಬ್ಬ ಒಬ್ಬ ಶತ್ರು ಸೃಷ್ಟಿ ಮಾಡ್ಬೇಕಾಗತ್ತೆ. ನೀವು ಒಂದು ಆ ಒಂದು ಬ್ರಾಹ್ಮಣಶಾಹಿಯನ್ನ, ಚಾತುರ್ವರ್ಣ ವ್ಯವಸ್ಥೆಯನ್ನ ನೋಡಿ, ಆರ್ ಎಸ್ ಎಸ್ ಪದೇ ಪದೇ ಮಾತಾಡ್ತಿದಾರಲ್ಲ, ಶಿಕ್ಷಣದಲ್ಲಿ ಮಾತಾಡ್ತಿದ್ದಾರೆ, ಪ್ರಾಚೀನ ಪರ ಈ ಮೆಕಾಲೆಯನ್ನು ಬೈದಿದ್ದು ಏನಕ್ಕೆ ಅರ್ಥ ಅದು? ಈ ಮೆಕಾಲೆಗೆ ಇವತ್ತಿನ ಧ್ವಜಾರೋಹಣಕ್ಕೆ ಸಂಬಂಧ ಇದೆ. ಮೆಕಾಲೆ ವ್ಯವಸ್ಥೆ ತಂದಿದ್ದೇನು? ಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸಿದ್ರು. ಶಿಕ್ಷಣವನ್ನು ಸಾರ್ವತ್ರಿಕಗೊಳಿಸುವುದರ ಅರ್ಥ ಏನು? ವಿಜ್ಞಾನವನ್ನು ಕೂಡ ಕಲ್ತ್ಕೊಳ್ರಪ್ಪ ನೀವು, ಸಮಾಜವನ್ನು ಕಲ್ತ್ಕೊಳ್ರಿ ಅನ್ನೋದು ಅರ್ಥ ಆಗಿತ್ತು. ಯಾರು ಕಲ್ತ್ಕೋಬೇಕಾಗಿತ್ತು? ಬ್ರಾಹ್ಮಣರು ಮಾತ್ರ, ಎಲ್ಲಾ ಜಾತಿ ಕಲ್ತ್ಕೊಂಡ್ರಪ್ಪ ಎನ್ನುವಂತ ಶಿಕ್ಷಣ ಸಾರ್ವತ್ರೀಕರಣ ಆಗಿತ್ತು ಮೆಕಾಲೆ. ಅದನ್ನೇ ಇವ್ರು ಟೀಕೆ ಮಾಡ್ತಿದ್ದಾರೆ ಅಂತ ಏನರ್ಥ? ಈ ಧ್ವಜಾರೋಹಣಕ್ಕೆ ಅದಕ್ಕೊಂದು ಸಂಬಂಧ ಇದೆ. ಸೊ ನೀವು ಹೇಗೆ ಮತ್ತೆ ಶಿಕ್ಷಣದ ಸಾರ್ವತ್ರೀಕರಣವನ್ನು ಪ್ರತಿಪಾದಿಸ್ತೀರಾ? ಈ ಸಾರ್ವತ್ರೀಕರಣವನ್ನು ಧಿಕ್ಕರಿಸುವಂತದ್ದು ಮೆಕಾಲೆಯನ್ನು ಬೈತೀರ ಅಂತಂದ್ರೆ you are against the universalisation of education. So you are against universal education ಅಂದ್ರೆ ನೀವು ಮತ್ತೆ ಗುರುಕುಲವನ್ನು ಸಮರ್ಥಿಸ್ತೀರ ಅಂತ ಅರ್ಥ. ಮತ್ತೆ ಗುರುಕುಲ ಅಂತಂದ್ರೆ ಏನು? ಮತ್ತೆ ಚಾತುರ್ವರ್ಣ ವ್ಯವಸ್ಥೆ ಅಂತ ಅರ್ಥ. ಮತ್ತೆ ಚಾತುರ್ವರ್ಣ ವ್ಯವಸ್ಥೆ ಅಂದ್ರೆ ಏನು? ಮತ್ತೆ ದಲಿತರಿಗೆ ಶಿಕ್ಷಣ ನಿರಾಕರಣೆ ಅಂತ ಅರ್ಥ. ಇದಕ್ಕೂ ಇವತ್ತು ಧ್ವಜಾರೋಹಣಕ್ಕೆ ಸಂಬಂಧ ಇದೆ. ನಾನು ಹೇಳ್ತಿರೋದು ಇವೆಲ್ಲ ಇಷ್ಟೊಂದು ಸಂಕೀರ್ಣವಾಗಿದ್ದಾವೆ.
ಹ್ಮ್ ಹ್ಮ್ ಸರಿ
ಇಲ್ಲಿ ನಮ್ಮನ್ನ ಏನ್ ಮಾಡ್ಬಿಟ್ಟಿದ್ದಾರೆ, ಯಾವನು ಚರ್ಚೆ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಹಿಂದೂ ಮುಸ್ಲಿಂ ಇಟ್ಬಿಟ್ಟಿದ್ದಾರೆ ವರ್ಸಸ್.
ಸರಿ
ನಾವು ಅಲ್ಲೇ ತಿರುಗ್ತಾ ಇದೀವಿ, Muslim versus Hindu, Dharma is not that way.
ಸರಿ, ಈಗೊಂದು ಸಂಭ್ರಮ ಮನೆ ಮಾಡಿದೆ, ಆ ಒಂದು ಸಂಭ್ರಮಾಚರಣೆ ನಡೀತಾ ಇದೆ. ಆದ್ರೆ ಧರ್ಮದ ಒಂದು ಅಮಲನ್ನ ಹಚ್ಕೊಂಡವ್ರು, ಅದನ್ನ ಧಾರ್ಮಿಕ ನಂಬಿಕೆ ಅಂತ ಕರೆಯೋದಕ್ಕಿಂತ ಅದನ್ನ ಬೇರೆ ರೀತಿಯಾಗಿ ಅರ್ಥೈಸಿಕೊಂಡವರು ಬೇರೆ ಬೇರೆ ಎಲ್ಲ ಸಮುದಾಯದ ಪ್ರಾರ್ಥನಾ ಮಂದಿರಗಳನ್ನ ಮತ್ತೆ ಈ ದೇವಸ್ಥಾನಗಳು ಅಥವಾ ಇದನ್ನಾಗಿ ಕನ್ವರ್ಟ್ ಮಾಡ್ಬೇಕು ಅಂತ ಹೊರಟಿರೋ ತಮ್ಗೆ ಗೊತ್ತೇ ಇದೆ. ಕೋರ್ಟ್ಗಳಲ್ಲಿ ಅನೇಕ ಕಡೆಯಲ್ಲಿ ಈಗಾಗ್ಲೇ ಅರ್ಜಿ ಸಲ್ಲಿಕೆ ಆಗಿದೆ. ಕೆಲವನ್ನ ಜ್ಞಾನವ್ಯಾಪಿ ತರ ಆ ಅಗಿಯೋದಕ್ಕೂ ಶುರು ಮಾಡಿದ್ದಾರೆ. ಅದಕ್ಕೆ ಕೆಲವು ಕೋರ್ಟ್ಗಳು ಬ್ರೇಕ್ ಹಾಕಿದಾವೆ.
ಇದು ಹೀಗೆ ಮುಂದುವರಿಯುತ್ತೆ ಅಂದ್ರೆ ಎಲ್ಲದರ ಅಡಿಯಲ್ಲಿ, ಎಲ್ಲಾ ಮಸೀದಿ ಚರ್ಚ್ಗಳ ಅಡಿಯಲ್ಲಿ ಈ ತರದ ಒಂದು ದೇವಸ್ಥಾನ ಹುಡುಕೋ ಪ್ರಕ್ರಿಯೆ ಮುಂದುವರೆದಿದ್ದೇ ಆದ್ರೆ ನೀವೇ ಹೇಳುವ ಸೆಕ್ಯುಲರಿಸಂಗೆ ಯಾವ ರೀತಿ ಧಕ್ಕೆ, ಇದನ್ನ ಹೇಗ್ ನೋಡ್ತೀರಿ ತಾವು?
ಈಗ ಆಲ್ರೆಡಿ ಸೆಕ್ಯುಲರಿಸಂ ಅನ್ನುವಂಥದ್ದು ನಾಶವಾಗಿ ಹೋಗಿದೆ. ಅಂಬೇಡ್ಕರ್ ಪ್ರತಿಪಾದಿಸಿದ ಕಾನ್ಸ್ಟಿಟ್ಯೂಷನಲ್ ಮೊರಾಲಿಟಿ, ಸಂವಿಧಾನಿಕ ನೈತಿಕತೆ ಅನ್ನೋದು ಏನಿತ್ತಲ್ಲ, ಅದನ್ನ ನಾವು ಜಾರಿಗೊಳಿಸ್ಕೊಂಡಿದ್ರೆ ಅಥವಾ ರಾಜಕಾರಣದಲ್ಲಿ ಸಾಮಾಜಿಕವಾಗಿ ಅಳವಡಿಸ್ಕೊಂಡಿದ್ರೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ. ಇಲ್ಲಿ ಸಾಂವಿಧಾನಿಕ ನೈತಿಕತೆ ಕಳ್ಕೊಂಡ್ಬಿಟ್ಟಿದೀವಿ ಆಟ ಆ ಆ ಹೀಗಾಗಿ ಈಗಿನ ಸ್ಥಿತಿಗೆ ನಿರ್ಮಾಣ ಆಗಿದೆ. ಜ್ಞಾನವಾಪಿ ನೋಡಿ, ಜ್ಞಾನವ್ಯಾಪಿ ಅನ್ನುವಂಥದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಪೂಜಾ ಸ್ಥಳ ಕಾಯ್ದೆಯ ಪ್ರಕಾರನೇ ಅದು ಬಹಳ ಬಹಳ ಸರಳವಾಗಿ ಮುಗಿದೋಗ್ಬೇಕಾಗಿತ್ತು. ಆದ್ರೆ ಆ ಮುಗಿದೋಗ್ ಬಿಡ್ತಾ ಇಲ್ಲ, ನ್ಯಾಯಾಂಗಕ್ಕೂ ಬಿಡ್ತಾ ಇಲ್ಲ, ಆ ಅಪೀಲ್ದಾರರು ಬಿಡ್ತಾ ಇಲ್ಲ. ಅದು ಹಬ್ಬತಾ ಇದೆ. ಈಗ ಸೊ ಸೋಮನಾಥ್ ಮಂದಿರ ಅಂತ ಹೇಳ್ತಾ ಇದ್ದಾರೆ, ವಾರಣಾಸಿ ಅಂತ ಹೇಳ್ತಾ ಇದ್ದಾರೆ. ಇದು ಹೋಗುತ್ತೆ. ಇದು ಇದು ಒಂದು ಕಾಳ್ಗಿಚ್ಚಿನ ತರ ದೇಶದ ಎಲ್ಲಾ ಕಡೆಗೆ ಹಬ್ಬುತ್ತೆ. ನಾಳೆ ಬೆಂಗಳೂರಲ್ಲಿರುವಂತ ಶಿವಾಜಿನಗರದ ಯಾವ್ದೋ ಒಂದು ಮಸೀದಿಗೆ ಬರ್ಬೋದು, ಅದು ರಾಯಚೂರಿಗೆ ಹೋಗ್ಬೋದು. ಇದಕ್ಕೂ ಇದಕ್ಕೂ ಇದೊಂದು ಒಂದು ಒಂದು ಮುಕ್ತ ರಹದಾರಿ ಕೊಟ್ಟ ಕೊಟ್ಟಾಗ್ಬಿಟ್ಟಿದೆ. ಅದಕ್ಕೆ ನಾನು ಆ ತೀರ್ಪು ಬಗ್ಗೆ ಹೇಳ್ತಾರೆ, ತೀರ್ಪು ಇರೋದ್ರಿಂದ ಮುಕ್ತ ರಹದಾರಿ ಕೊಟ್ಟಾಗ್ಬಿಟ್ಟಿದೆ. ಸೊ ಇದನ್ನ ನಾವು ಇದನ್ನ ಇದನ್ನ ಹೇಗೆ ಮುಖ್ಯ ಮುಖ್ಯ ಆಗ್ಬೇಕು ಅಂದ್ರೆ ನ್ಯಾಯಾಂಗದ ಮೂಲಕ ಇದ್ದೇ ಇರುತ್ತೆ ಪ್ರೊಸೆಸ್. ನ್ಯಾಯಾಂಗದ ಬಗ್ಗೆ ನಾವು ಎಷ್ಟೇ ಮಿತಿಗಳಿದಾವೆ ಅಂದ್ರೂ ಕೂಡ ನಾವು ಅದನ್ನ ನಂಬಲೇಬೇಕು, ಆ ಮೂಲಕ ಮಾಡ್ಲೇಬೇಕು. ಅದ್ರ ಜೊತೆ ಜೊತೆಗೆ ಈ ಚಳುವಳಿ ಕಟ್ಟಕ್ಕೆ ಹೋಗ್ತಾ ಇದಾರಲ್ಲ ಜ್ಞಾನವಾಪಿ ಮೂಲಕ, ಅಲ್ಲಿ ಕೆಳಗಡೆ ಮಂದಿರ ಇದೆ, ಅದನ್ನ ನಾವು ನಿಷ್ಕ್ರಿಯಗೊಳಿಸ್ಬೇಕು, ಅದನ್ನ ಅಪ್ರಸ್ತುತಗೊಳಿಸ್ಬೇಕು. ಇದು ನಮ್ಮ ಮುಂದಿರುವಂತ ಸವಾಲು. ಅದಕ್ಕೆ ಜನಬೆಂಬಲ ಸಿಗದೆ ಇರುವ ರೀತಿಯಲ್ಲಿ ನೋಡ್ಕೊಳ್ಬೇಕು. ಜನ ಬೆಂಬಲ ಸಿಗದೆ ಇರುವ ರೀತಿಯಲ್ಲಿ ನೋಡ್ಕೊಂಡು ಜನರು ಏ ನಮ್ಗೆ ಇವೆಲ್ಲ ಬೇಕಾಗಿಲ್ಲ ಕಣ್ರಪ್ಪ, ನಮ್ಮ ಮುಂದೆ ನಮ್ಮ ಮಕ್ಳು ಶಿಕ್ಷಣ ಬೇಕು, ನಮ್ಗೆ ಅದು ಬೇಕು ಅಂತ ಯೋಚನೆ ಮಾಡುವಂತಹ ರಾಜಕಾರಣಿಗಳು ಕೇಳಕ್ ಬಂದ್ರೆ ನಮ್ ನಮ್ಮೂರುಗಳಲ್ಲಿ ಏ ಅಂತಂದ್ರೆ ಏ ಹೋಗ ಅತ್ತಗೆ ನನಗೆ ಬೇಕಾಗಿರೋದು ಬ್ಯಾರೆ ಎನ್ನುವಂತಹ ಒಂದು ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡುವುದೇ ಇವತ್ತು ನಮ್ಮ ಮುಂದಿರುವಂತಹ ಸವಾಲು.
ಸರಿ ಸರಿ
ಅದು ಅದು ಅದನ್ನ ನಾವು ಮಾಡ್ಬೇಕಾಗಿರೋದು.
ಸರಿ
ಆ ಆ ರಚನಾತ್ಮಕತೆ ಕಡೆಗೆ ನಾವು ತಿರ್ಗ್ಬೇಕು. ಹೇಗೆ ಜನಗಳನ್ನ ಇದನ್ನ ಅಪ್ರಸ್ತುತಗೊಳಿಸುವಂತ ಸ್ಥಿತಿ ನಿರ್ಮಾಣ ಮಾಡೋದು ಹೇಗೆ? ಯಾಕಂದ್ರೆ ಇದು ಹಿಂಗೆ ಇರುತ್ತೆ. ಆರ್ ಎಸ್ ಎಸ್ ತಮಾಷೆ ಉಳ್ಕೊಂಡ ನೂರು ವರ್ಷ ಆಗಿದೆ ಅದು. ಅದು ಈಗ ಡೀಪ್ ನೇಷನ್ ಆಗಿ ಬೆಳೆದ್ಬಿಟ್ಟಿದೆ. ಡೀಪ್ ನೇಷನ್ ಅಂತಂದ್ರೆ ಅದು ಎಲ್ಲಾ ಇಲಾಖೆಗಳಲ್ಲಿದೆ. ಕೃಷಿ ಇಲಾಖೆಯಲ್ಲಿದೆ, ತರ್ಕ ತೋಟಗಾರಿಕೆ ಇಲಾಖೆಯಲ್ಲಿದೆ, ಕಾನೂನು ಇಲಾಖೆಯಲ್ಲಿದೆ, ಗೃಹ ಇಲಾಖೆಯಲ್ಲಿ ಆರ್ ಸಿದ್ಧಾಂತದಲ್ಲಿದ್ದಾರೆ, ನೀವು ಹೋಟ್ಲಲ್ಲಿದೆ, ದೇವಸ್ಥಾನದಲ್ಲಿದೆ, ಎಲ್ಲಾ ಬಡವಾಣಿ ನೀವು ಎಲ್ಲೇ ಹೋಗಿ ಒಂದು ಆರ್ ಎಸ್ ಎಸ್ ನ ಸಿದ್ಧಾಂತ ಸಿಗ್ತಾರೆ ನಿಮ್ಗೆ. ಬಸ್ಸಲ್ಲಿ ಸಿಗ್ತಾರೆ, ಟ್ರೈನಲ್ಲಿ ಸಿಗ್ತಾರೆ.
ಸರಿ
ಇಷ್ಟು ಡೀಪ್ ನೇಷನ್ ಆಗಿ ಬೆಳೆದಿದ್ದಾಗ ಇದನ್ನ ನೀವು ಇದು ಹೊರತರದು ಹೇಗೆ? ಇದು ನನ್ನ ಸವಾಲು.
ಸರಿ
ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಇದಕ್ಕೆ ಒಂದು ಕಾರ್ಯಯೋಜನೆಗಳು, ನೀಲನಕ್ಷೆಯನ್ನು ಸಿದ್ಧಪಡಿಸಿದ್ರೆ ಮಾತ್ರ ಮತ್ತಷ್ಟು ಜ್ಞಾನವ್ಯಾಪಿಗಳು, ಮತ್ತಷ್ಟು ಬಾಬ್ರಿ ಮಸೀದಿ, ರಾಮ ಜನ್ಮಭೂಮಿಗಳನ್ನ ಅವಾಯ್ಡ್ ಮಾಡಬಹುದು. ಇದು ನಮ್ಮ ಮುಂದಿರುವಂತಹ ಸವಾಲು.
ಸರಿ ಸರಿ ಶ್ರೀಪಾದ್, ಖಂಡಿತವಾಗ್ಲು ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ
ಯಾಕಂದ್ರೆ ಆರ್ ಎಸ್ ಎಸ್ ಗೆ ಇಷ್ಟೊಂದು ಇಷ್ಟೊಂದು ಬೆಂಬಲ ಸಿಕ್ಕಿದ್ ಯಾರು ಕೊಟ್ರು ಬೆಂಬಲ? ಇದೇ ಜನತೆ ಅಲ್ವಾ ಕೊಟ್ಟಿದ್ದು. ಎಪ್ಪತ್ತರ ದಶಕದಲ್ಲಿ ಕೊಟ್ಟಿರ್ಲಿಲ್ವಲ್ಲ, ಅರವತ್ತರ ದಶಕದಲ್ಲಿ ಕೊಡ್ಲಿಲ್ವಲ್ಲ.
ಹೌದು
ಅದೇನು ರಾಜು ಹೊಸ್ದಾಗಿ ಹುಟ್ಟಿದ್ದಲ್ಲ ಅದು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಇದ್ದಕ್ಕಿದ್ದಂಗೆ ರಾಮನ ಮೂರ್ತಿಗಳು ಉದ್ಭವ ಆಗಿದ್ದ ಕಾಲದಿಂದಲೇ ಇದೆ ಅದು. ಆಗ್ಲೇ ಬೆಂಬಲ ಸಿಕ್ಕಿದ್ದಿದ್ರೆ ಆಗ್ಲೇ ರಾಮ ಜನ್ಮ ಕಟ್ಬಿಟ್ಟಿರೋರು. ನ್ಯಾಯಾಂಗ ಅನ್ನೋದೊಂದು ನೆಪ ಇಲ್ಲಿ.
ಹೌದು
ಇವಾಗ ಸಿಕ್ತದು, ಮತ್ತೆ ಇದಕ್ಕೆ ಸಿಗಬಾರ್ದು, ಅಪ್ರಸ್ತುತಗೊಳಿಸ್ಬೇಕು ಅವರ ಐಡಿಯಾಲಜಿನ, ಅಷ್ಟೇ ನಮ್ಮ ಮುಂದಿರೋದು.
ಸರಿ ಶ್ರೀಪಾದ್ ಭಟ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ನಿಮ್ಗೆ. ನಮಸ್ಕಾರ.